ಮೇಯರ್ ಸುಧೀರ್ ಕಣ್ಣೂರ್ ಅವರಲ್ಲ?
ಹಲೋ, ಹೌದೌದು.
ಸುಧೀರ್ ಕಣ್ಣೂರ್ ಅವರೇ, ನಾನು ಪ್ರಸನ್ನ ರವಿ, ಸೋಷಿಯಲ್ ವರ್ಕರ್.
ಹಾ, ಹೇಳಿ.
ನನಗೆ ಮಾತಾಡಲಿಕ್ಕಿತ್ತು, ಯಾಕೆಂದರೆ ಇವತ್ತು ನೀವೊಂದು ನಿಮ್ಮ ನಗರ ಪಾಲಿಕೆಯ ಕ್ಯಾಬಿನಲ್ಲಿ ಕೂತು ಒಂದು ಪ್ರೆಸ್ ಮೀಟ್ ಮಾಡಿದ್ರಿ. ನೀವೊಂದು ಎಲ್ರಿಗೊಂದು ಬೀದಿ ಬದಿ ವ್ಯಾಪಾರಿ ಬಗ್ಗೆ ಕೆಲವೆಲ್ಲ ಮಾಹಿತಿಯನ್ನು ನೀಡಿದ್ರಿ. ಹಲೋ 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 ನೋಡಿ, ನಾನು ತುಂಬ ಸಲ ಕರೆ ಮಾಡಿದೆ, ಮೇಯರ್ ತೆಗಿಲಿಲ್ಲ. ಕಡೆಗೆ ಒಮ್ಮೆ ಕಾಲ್ ತೆಗೆದ್ರು. ನಾನು ಪ್ರಸನ್ನ ರವಿ ಅಂತ ಮಾತಾಡಿ ಕೆಲವು ಪ್ರಶ್ನೆ ಕೇಳುವಾಗ ಗೊತ್ತಾಗಿ ಸಹ ಮೇಯರಲ್ಲಿ ಕಟ್ ಮಾಡಿದರು. ಆದರೆ ನಾನು ಹೇಳೋದು, ಇವರಿಗೆ ಗೊತ್ತಿದ್ದು ನಾವು ಪ್ರಶ್ನೆ ಕೇಳ್ತೇವೆ ಅಂತ ಗೊತ್ತಿದ್ದು ಸಹ ಇವರೊಂದು ಅದಕ್ಕೆ ಉತ್ತರ ಕೊಡಲಿಕ್ಕೆ ಅರ್ಹರಲ್ಲದ ಒಂದು ಮೇಯರ್. ಸಾಮಾನ್ಯ ಒಂದು ಜನರು ಕಾಲ್ ಮಾಡಿದರೆ ಇವರು ತೆಗಿತಾರೆ. ಇವರು ಹೇಳ್ತಾರಲ್ಲ, ನಾನು ಫೋನಿಂಗ್ ಕಾರ್ಯಕ್ರಮದಲ್ಲಿ ಮಾತಾಡ್ತೇನೆ, ಕೆಲವು ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ, ನಗರ ಪಾಲಿಕೆಯಲ್ಲಿ ಏನಾದರೂ ತೊಂದರೆ ಆದರೆ ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ ಹೇಳುವ ಮೇಯರ್ ಇವರಿಗೆ ಹೇಳ್ತಾರೆ, ಇವರು ಬೀದಿ ಬದಿ ವ್ಯಾಪಾರದಲ್ಲಿ ರಸ್ತೆಯಲ್ಲಿ ಬೀದಿ ವ್ಯಾಪಾರ ಮಾಡ್ತಾರೆ ಹೇಳಿ ಜನರದು ತುಂಬಾ ಕರೆ ಬಂದಿತ್ತು ಫೋನಿಂಗ್ ಕಾರ್ಯಕ್ರಮದಲ್ಲಿ.
ನಾನು ಇಪ್ಪತ್ತ ನಾಲ್ಕನೇ ತಾರೀಕಿನ ಏನು ಫೋನ್ ಇನ್ ಕಾರ್ಯಕ್ರಮದಲ್ಲಿ ಕೂಡ ನಾನು ಹೇಳಿದ್ದೆ, ಇಪ್ಪತ್ತೊಂಬತ್ತನೇ ತಾರೀಕಿಗೆ ಟೈಗರ್ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತೇವೆ ಎಂಬುದಾಗಿ.
ಆದರೆ ಮೇಯರ್ ಗಮನಕ್ಕೆ ತರಬೇಕು, ಕೇವಲ ನಿಮಗೆ ಬೀದಿ ಬದಿ ಕಾರ್ಯಾಚರಣೆ ಮಾಡುವ ಈ ಬಿ ವ್ಯಾಪಾರಿಗಳ ತೊಂದರೆ ಮಾತ್ರ ಅಲ್ಲ, ಸಾರ್ವಜನಿಕರು ತುಂಬ ಪ್ರಾಬ್ಲಮ್ ಬಗ್ಗೆ ನಿಮಗೆ ಕರೆ ಮಾಡಿದ್ರು. ಅದರಲ್ಲಿ ಒಂದು ನಿಮಗೆ ಹೇಳ್ತೇನೆ, ಈಗ ಡೆಂಗು, ಮಲೇರಿಯಾ, ಸೊಳ್ಳೆ ಹೇಳುವಾಗ ಎಷ್ಟೋ ಜನರು ನಿಮಗೆ ಕರೆ ಮಾಡಿ ಮೊದಲೊಂದು ಜೀಪಲ್ಲಿ ಹೊಗೆ ಬಿಡ್ತಾ ಹೋಗ್ತಿದ್ದೀರಿ, ಅದನ್ನೊಮ್ಮೆ ಮಾಡಿ ಮೇಯರ್ ಅವರಂತ ನಿಮ್ಮ ಹತ್ರ ಪ್ರಶ್ನೆ ಎತ್ತಿದ್ರು, ಮನವಿ ಮಾಡಿದ್ರು. ನೀವು ಎಷ್ಟು ಗಾಡಿಯನ್ನು ನೀವು ಕಳಿಸಿದ್ದೀರಿ? ನೀವು ಕೇವಲ ಇದೊಂದು ಟೈಗರ್ ಕಾರ್ಯಾಚರಣೆ ಮಾಡಲಿಕ್ಕೆ ಹೊರಟದ್ದು ಅಲ್ಲದೆ ಜನರಿಗೇನು ಆರೋಗ್ಯದ ವಿಷಯವಾಗಿ ನಾವು ಗಮನ ಕೊಡ್ತೇವೆ ಅಂತ ಹೇಳುವ ನೀವು ಒಂದು ಸಿಂಪಲ್ ಆಗಿ ಒಂದು ಹೊಗೆ ಸಿಂಪಡಿಸಲಿಕ್ಕೆ ಯೋಗ್ಯತೆ ಇಲ್ಲದ ಮೇಯರ್ ಮತ್ತು ನಿಮ್ಮ ಅಧಿಕಾರಿಗಳ ತಂಡ, ನೀವು ಯಾವ ಕಾರ್ಯಾಚರಣೆ ಮಾಡ್ತೀರಿ? ಇವತ್ತು ನಾನು ನಿಮ್ಮ ಮಾಧ್ಯಮದಲ್ಲಿ ನೀವು ಮಾತಾಡುವ ಕೆಲವು ಅಂಶಗಳನ್ನು ನೋಡಿದೆ, ಅದರ ಬಗ್ಗೆ ನನಗೆ ಮಾತಾಡಬೇಕು. ನೀವೊಂದು ಹೇಳಿದ್ದೀರಿ, ನಾವು ಜನರು ಕೆಲವರು ನಮಗೆ ಹೇಳಿದ್ರು, ನೀವು ಸ್ಮಾರ್ಟ್ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ದೊಡ್ಡ ದೊಡ್ಡ ರಸ್ತೆಗಳನ್ನು ಮಾಡಿದ್ದೀರಿ, ಆಮೇಲೆ ಫುಟ್ಪಾತ್ ಮಾಡಿದ್ದೀರಿ, ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದೀರಿ. ಇಷ್ಟು ಮಾಡಿದ್ರೆ ಸಹ ಆ ಫುಟ್ಪಾತ್ಗಳಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಕೂತ್ಕೊಳ್ತಿದ್ದಾರೆ, ಹಾಗಾಗಿ ಪಾದಾಚಾರಿಗಳಿಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಉಂಟು, ಟ್ರಾಫಿಕ್ ವ್ಯವಸ್ಥೆ ಸರಿಯಾಗ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ ಮೇಯರ್ ಅವರೇ.
ಸಾಕಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ತಾವು ಸ್ಮಾರ್ಟ್ ಸಿಟಿಯ ಮುಖಾಂತರ ರಸ್ತೆ ಅಗಲೀಕರಣ ಮಾಡಿ ಫುಟ್ಪಾತ್ ರಚನೆ ಮಾಡಿದರೂ ಕೂಡ ಆ ಫುಟ್ಪಾತಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಅಲ್ಲಿ ಕೂತು ಜನರಿಗೆ ನಡೆಯಲಿಕ್ಕೂ ಕೂಡ ಪಾದಚಾರಿಗಳಿಗೆ ತೊಂದರೆ ಆಗ್ತಾ ಇದೆ.
ಈಗ ಮೊನ್ನೆ ಕೆಲವು ಕಾರ್ಯಾಚರಣೆ ಮಾಡಿದ್ರಲ್ಲ ನೀವು ಹೋಗಿ ಟೈಗರ್ ಇಟ್ಕೊಂಡು ಫುಟ್ಪಾತ್ ಅಲ್ಲಿ ಎಲ್ಲರೂ ಈಗ ಒಂದು ಫಿಫ್ಟಿ ಪರ್ಸೆಂಟ್ ತೆರವು ಮಾಡಿದ್ದೀರಿ ನಗರದಲ್ಲಿ. ನಾನು ದೂರ ಯಾವುದೂ ಇಲ್ಲ, ಅರವತ್ತು ವಾರ್ಡಿದ ವಿಷಯದಲ್ಲಿ ಅಲ್ಲ, ನಗರದಲ್ಲಿ ಒಂದು ಕನಿಷ್ಠ ಒಂದು ನಗರ ಸೌಂದರ್ಯ ಹೇಳುವ ನೀವು ಈಗ ದಯಮಾಡಿ ಆ ಫುಟ್ಪಾತಿಗೊಮ್ಮೆ ಬನ್ನಿ. ನೀವು ಮಹಾನಗರ ಪಾಲಿಕೆ ಯಾರ ಟ್ಯಾಕ್ಸ್ ಇಂದ ಕೊಟ್ಟ ಗಾಡಿಯಲ್ಲಿ ನೀವು ಸುತ್ತುತ್ತಾ ಇದ್ದೀರಲ್ಲ, ಆ ಫುಟ್ಪಾತ್ ಅಲ್ಲಿ ಒಮ್ಮೆ ನಡೆಯಿರಿ. ಸ್ಮಾರ್ಟ್ ಸಿಟಿಯಲ್ಲಿ ನೀವು ರಸ್ತೆ ಮಾಡಿದ್ದೀರಂತ ಹೇಳಿದಿರಲ್ಲ, ಒಂದು ಒಂದು ರಸ್ತೆ ಸರಿ ಉಂಟಾ? ನೀವು ಕಾಂಕ್ರೀಟ್ ಮಾಡ್ತೀರಿ, ಅಗಿತೀರಿ, ಬೇರೆ ದೂರ ಇಲ್ಲ. ನಿಮ್ಮ ಕೊಡಿಯಲ್ಗುತ್ತು ರೋಡ್ ಒಮ್ಮೆ ನೋಡಿ, ಎಷ್ಟು ಸಲ ನೀವು ಸ್ಮಾರ್ಟ್ ಸಿಟಿ ಯೋಜನೆದು ಕಾಂಕ್ರೀಟ್ ಅನ್ನು ನೀವು ಅಗದು ಬಗದು ನೀವು ಪುನಃ ಪುನಃ ಬಿಲ್ ಹಾಕ್ತೀರಲ್ಲ, ಇದು ಸ್ಮಾರ್ಟ್ ಸಿಟಿ ಯೋಜನೆ ರಸ್ತೆ ಅಂತ ಕೇಳಬೇಕು ನಿಮ್ಗೆ. ಇದು ನೀವು ಬರಲೇಬೇಕು ಸುಧೀರ್ ಕಣ್ಣೂರ್ರವರೇ, ಫುಟ್ಪಾತ್ ಅಲ್ಲಿ ಒಮ್ಮೆ ನಡೆಯುವ ನಿಮ್ಮೆಲ್ಲ ಕಾರ್ಯಾಚರಣೆ ಮಾಡುವ ಅಧಿಕಾರಿಗಳು, ನಿಮ್ಮ ಟೌನ್ ಪ್ಲಾನಿಂಗ್ನವರು, ನಿಮ್ಮ ಸ್ಮಾರ್ಟ್ ಸಿಟಿ ಯೋಜನೆ ಯಾರೆಲ್ಲ ತಂದಿದ್ದಾರೆ ಅವರನ್ನೊಮ್ಮೆ ಕರೆಸಿ ಆ ಫುಟ್ಪಾತ್ ಅಲ್ಲಿ ನಡೆಯಿರಿ. ಟ್ರಾಫಿಕ್ನ ವ್ಯವಸ್ಥೆ ಹೇಳ್ತಿದ್ದೀರಲ್ಲ ನೀವು, ಬನ್ನಿ. ಮೊನ್ನೆ ಒಂದು ತೇಪೆ ಹಚ್ಚಿದ್ದೀರಿ ನಂತೂರಲ್ಲಿ, ಸತ್ತ ನಂತರ ನೀವು ತೇಪೆ ಹಚ್ಚಿದ್ದೀರಿ, ಇಂಟರ್ಲಾಕ್ ಹಾಕಿದ್ದೀರಿ, ಎಷ್ಟು ಮಾರ್ಗದಲ್ಲಿ ಗುಂಡಿ ಉಂಟು, ಆ ಗುಂಡಿಯನ್ನು ನೀವು ಮುಚ್ಚಿದ್ದೀರಾ? ನೀವು ಹೇಳುವಾಗ ಏನ್ ಹೇಳ್ತೀರಿ, ರಾಷ್ಟ್ರೀಯ ಹೆದ್ದಾರಿಗೆ ನಮಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಯಾವನೋ ಒಬ್ಬ ಮಿನಿಸ್ಟರ್ ಬರುವಾಗ, ಪ್ರೈಮ್ ಮಿನಿಸ್ಟರ್ ಬರುವಾಗ ನಿಮ್ಮ ಕಾರ್ಪೊರೇಟರ್ಗಳೇ ಆ ಗುಂಡಿಯನ್ನು ಮುಚ್ತಿದ್ದಾರಲ್ಲ. ಈಗ ರಾಷ್ಟ್ರೀಯ ಹೆದ್ದಾರಿ ಬೇಡ, ನಿಮ್ಮ ನಗರ ಪಾಲಿಕೆಯ ನಿಮ್ಮ ವಾರ್ಡಿಗೆ ಸಂಬಂಧಪಟ್ಟ ಅರವತ್ತು ವಾರ್ಡಿನ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ರಸ್ತೆಯಲ್ಲಿ ಗುಂಡಿ ಇಲ್ಲದ ರಸ್ತೆಯನ್ನು ನನಗೆ ಹುಡುಕಿ ಕೊಡಿ, ಗುಂಡಿ ಇಲ್ಲದ ರಸ್ತೆಯನ್ನು ನೀವು ಹುಡುಕಿ ಕೊಡಿ. ಡೆಂಗು ಮಲೇರಿಯಾದ ವಿಷಯ ಹೇಳ್ತಿದ್ದೀರಲ್ಲ,
ಡೆಂಗ್ಯೂ ಮಲೇರಿಯಾ ಈ ಮಳೆಗಾಲದ ಸಂದರ್ಭದಲ್ಲಿ ಡೆಂಗ್ಯೂ ಮಲೇರಿಯಾ ಹೆಚ್ಚಾಗುವಂತಹ ಈ ಒಂದು ಕಾಲಘಟ್ಟದಲ್ಲಿ ಏನೋ ಗೂಡಂಗಲ್ಲಿ ಗೂಡಂಗಡಿಯಲ್ಲಿ ವ್ಯಾಪಾರ ಮಾಡುವಂತಹ ಆ ವ್ಯಾಪಾರಸ್ಥರು ಅಲ್ಲಿ ಸರಿಯಾದಂತಹ ಒಂದು ಆಹಾರ ಪದಾರ್ಥವನ್ನು ವಿತರಣೆಯನ್ನು ಮಾಡದೆ.
ಡೆಂಗು ಮಲೇರಿಯಾದ ವಿಷಯ ನಿಮ್ಮ ನಗರ ಪಾಲಿಕೆಗೆ ಮೊನ್ನೆ ಬಂದು ನಾವು ನೋಡಿದೆವು. ಮಲೇರಿಯಾ ಬ್ಯಾನರ್ ಹಾಕಿದ್ದೀರಿ ನೀವು, ಡೆಂಗು ಬರ್ತದೆ, ಅಲ್ಲಿ ಕಸ ಇತ್ತು. ನಿಮ್ಮ ನಗರ ಪಾಲಿಕೆ ಹಿಂದೆ ಬಾಟಲ್ ಇತ್ತು, ಕುಡ್ದ ಬಾಟ್ಲ್ ಇತ್ತು, ಸಿಗರೇಟ್ ಎಳೆಯುವ ಝೋನ್ ಇತ್ತು. ನೀವೇನ್ ಹೇಳಿದ್ದೀರಿ, ಗೂಡಂಗಡಿಯಲ್ಲಿ ಮದ್ಯ ವ್ಯಾಪಾರ ಮಾಡ್ತಾರೆ, ಸಿಗರೇಟ್ ವ್ಯಾಪಾರ ಮಾಡ್ತಾರೆ ಹೇಳುವಾಗ ನಿಮ್ಮ ನಗರ ಪಾಲಿಕೆಯಲ್ಲಿ ಬಿಯರ್ ಬಾಟ್ಲಿಂದ ಎಲ್ಲಿ ಬಂದದ್ದು? ಹಾಗಾದ್ರೆ ನೀವೆಲ್ಲ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ? ಅಲ್ಲಿ ಸಿಗರೇಟ್ ಝೋನ್ ಮಾಡಿದ್ದೀರಿ, ಅಲ್ಲಿ ನೀವು ಸಿಗರೇಟ್ ಝೋನ್ ಮಾಡಿದ್ರೆ ಅಲ್ಲಿ ನೀವು ವ್ಯಾಪಾರ ಮಾಡ್ತಿದ್ದೀರಾ? ನಿಮ್ಮ ಕಟ್ಟಡ ಹಿಂಭಾಗದಲ್ಲಿ ನೀವು ಹೇಳ್ತೀರಲ್ಲ, ಎಲ್ಲ ವ್ಯವಸ್ಥೆ ಮಾಡಿಕೊಡುವವರು ನೀವು, ರೋಡ್ ಮಾಡಿಕೊಡುವವರು, ಸ್ಮಾರ್ಟ್ ಸಿಟಿಯಲ್ಲಿ ಫುಟ್ಪಾತ್ ಮಾಡಿಕೊಡುವವರು, ಯೋಗ್ಯತೆಗೆ ನಿಮ್ಮ ಬಿಲ್ಡಿಂಗ್ ಅಲ್ಲಿ ಒಂದು ಟಾಯ್ಲೆಟ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದ ನೀವುಗಳು ಅಧಿಕಾರಿಗಳು, ನೀವು ಮಾತಾಡಲಿಕ್ಕೆ ನಿಮಗೆ ಈ ರಿಪೋರ್ಟ್ ಕೊಡುವಾಗ ನಿಮಗೆ ಸ್ವಲ್ಪ ನಿಮ್ಮ ನಗರ ದೂರ ಹೋಗುದು ಬೇಡ, ನೀವು ನಿಮ್ಮ ವಾರ್ಡಿಗೆ ಹೋಗುದು ಬೇಡ, ಕನಿಷ್ಠ ನಿಮ್ಮ ಮಹಾನಗರ ಪಾಲಿಕೆ ಸುತ್ತ ಒಂದು ರೌಂಡ್ ಕೊಟ್ರೆ ನಿಮಗೆ ನೀವು ಹೇಳಿದ ಇದೆಲ್ಲ ಹೇಳಿದಲ್ಲ, ಫುಟ್ಪಾತ್, ಮಾರ್ಗ, ಆರೋಗ್ಯ ಎಲ್ಲನೂ ಅಲ್ಲಿ ಸಿಗ್ತದೆ. ಇನ್ನೊಂದು ಹೇಳಿದ್ದೀರಿ ನೀವು, ಹತ್ತು ಜನ ಸಾಂಕೇತಿಕವಾಗಿ ನಾವು ಗುರುತಿನ ಚೀಟಿ ಕೊಟ್ಟಿದ್ದೇವೆ ಅಂತ.
ಆದರೆ ನಾವು ಈಗಾಗಲೇ ಹತ್ತು ಜನರಿಗೆ ಸಾಂಕೇತಿಕವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಈಗಾಗಲೇ ಕೊಟ್ಟಿರುವಂಥ ಹತ್ತು ಗುರುತಿನ ಚೀಟಿ ಬಿಟ್ಟು ಬೇರೆ ಯಾರಿಗೂ ಕೂಡ ನಾವು ಗುರುತಿನ ಚೀಟಿಯನ್ನು ನಾವು ಕೊಡಲಿಲ್ಲ.
ಆ ಹತ್ತು ಜನ ಸಾಂಕೇತಿಕವಾಗಿ ಕೊಟ್ಟ ಗುರುತಿನ ಚೀಟಿ ಅಂಗಡಿಯವರು ನಮ್ಗೆ ಯಾರು ಅಂತ ಬೇಕು. ನೀವು ಏಕಾಏಕಿ ಕೊಡುದಲ್ಲ. ನೀವು ಹೇಳಿದಿರಲ್ಲ ಹದಿನೆಂಟು ನಿಮ್ಮದೇನೋ ಉಂಟಲ್ಲ ಕಂಡೀಷನ್ಸ್, ಆ ಕಂಡೀಷನ್ಸ್ಗೆ ಬದ್ಧವಾಗಿ ಕೂತ ಯಾರು ವ್ಯಾಪಾರಸ್ಥರು ಆ ಹತ್ತು ಜನರ ಹೆಸರನ್ನು ನಮ್ಗೆ ನೀವು ಹೇಳಲೇಬೇಕು. ಪುನಃ ಒಂದು ಕಡೆಯಲ್ಲಿ ಹೇಳಿದಿರಿ ನೀವು ಇನ್ನೂರಿಂದ ಇನ್ನೂರ ಇನ್ನೂರ ಐವತ್ತು ಒಂದು ಗಾಡಿಗಳು ಒಬ್ಬನ ಹೆಸರಲ್ಲಿ ಉಂಟು, ನಮ್ಗೆ ಮಾಹಿತಿ ಬಂದಿದೆ ಅಂತ.
ಕೆಲವರಿಗೆ ಸುಮಾರು ಇನ್ನೂರರಿಂದ ಇನ್ನೂರ ಐವತ್ತು ಏನು ತಳ್ಳುಗಾಡಿ, ಗೂಡಂಗಡಿ ಒಬ್ಬೊಬ್ಬರ ಹೆಸರಲ್ಲಿದೆ. ಅವರು ಸಾಯಂಕಾಲ ಕಲೆಕ್ಷನ್ ಮಾಡಿ ಅದರಿಂದ ಏನೋ ವ್ಯಾಪಾರವನ್ನು ಅವರ ಏನೋ ಬೇರೆ ಬೇರೆ ಇತರ ಚಟುವಟಿಕೆಗೆ ಬಳಕೆ ಮಾಡುವಂಥದ್ದನ್ನು ಕೂಡ ನಾವು ಕಂಡಿದ್ದೇವೆ.
ಮೇಯರ್ ಅವರೇ, ನಾನು ನಿಮ್ಗೆ ಹೇಳ್ತೇನೆ, ಇನ್ನೂರಿಂದ ಇನ್ನೂರ ಐವತ್ತು ಗಾಡಿ ಒಬ್ಬನ ಹೆಸರಲ್ಲಿ ಹಣ ಮಾಡಿಕೊಳ್ಳುವಾಗ ಅವನು ಯಾವನು ಅಂತ ನೀವು ಹೇಳಬೇಕು. ಯಾಕೆಂದ್ರೆ ನಿಮಗೊಂದು ಅಧಿಕಾರಿಗಳನ್ನು ಇಟ್ಟವರು, ನಿಮಗೆ ಅದನ್ನೇ ನೋಡ್ಲಿಕ್ಕೆ ಯೋಗ್ಯತೆ ಇಲ್ಲದವರು, ಕೇವಲ ನೀವು ಆ ಒಂದು ಮೇಯರ್ ಚೇರಲ್ಲಿ ಕೂತು ಸಾಮಾನ್ಯ ಒಂದು ಮಹಿಳೆ ಮನೆಯಲ್ಲಿ ಕೂತು ಕೆಲಸ ಮಾಡುವ ಎಜುಕೇಶನ್ ಇಲ್ಲದ ಮಹಿಳೆ, ಒಂದು ಮನೆ ಕೆಲಸಕ್ಕೆ ಹೋಗುವ ಮಹಿಳೆಯಾಗಿ ನೀವು ಅವರಿಗೂ ಅನ್ನ ತಿನ್ನುವ ಬುದ್ಧಿ ಉಂಟು, ಒಂದು ರೆಕಾರ್ಡ್ ಇಲ್ಲದೆ ನೀವು ಮಾತಾಡ್ತೀರಿ ಹೇಳುವಾಗ ಸಾರ್ವಜನಿಕರಿಗೆ ಅದರ ಬಗ್ಗೆ ಹೇಳಿ. ನೀವು ಯಾವನ ಅಧಿಕಾರಿಗಳು ಇಷ್ಟು ಜನ ಇದ್ದಾರಲ್ಲ, ನಿಮ್ಮ ಅಧಿಕಾರಿಗಳು ದೊಡ್ಡ ದೊಡ್ಡ ಅಧಿಕಾರಿಗಳು ಇದ್ದಾರಲ್ಲ, ಆರೋಗ್ಯ ಅಧಿಕಾರಿಗಳು, ಟೌನ್ ಪ್ಲಾನಿಂಗ್ ಅಧಿಕಾರಿಗಳು, ಇವರೆಲ್ಲ ಇರುವಾಗ ಆ ಗಾಡಿ ಯಾವನ ಹೆಸರಲ್ಲಿ ಇರುವುದು ಅಂತ ನೀವು ನಮ್ಗೆ ಹೇಳಬೇಕು. ಹೇಳದಿದ್ರೆ ಇದು ಗಂಭೀರವಾದ ಒಂದು ಪ್ರಕರಣ. ಯಾಕೆಂದ್ರೆ ಮೇಯರ್ ಸ್ಥಾನ ನಿಮಗೆ ಅದು ಯೋಗ್ಯತೆ ದಾಖಲೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದಿದ್ರೆ ಆ ಚೇರಲ್ಲಿ ಕೂತು ಕೂತ್ಕೊಳ್ಳುವ ಅರ್ಹತೆ ನಿಮಗೆ ಇಲ್ಲ. ನೀವು ಇಳಿಬೇಕು ನೀವು ಮೇಯರ್ ಆಗಿ. ಯಾವುದು ನಿಮ್ಮ ಹತ್ರ ದಾಖಲೆ ಇಲ್ಲ, ಮತ್ತೆ ಕೊಡ್ತೇನೆ ಮತ್ತೆ ಕೊಡ್ತೇನೆ ಹೇಳ್ತೀರಲ್ಲ ನೀವು. ನೀವು ಹೇಳಿದಿರಿ ಮೂರು ಅಂಶ, ಒಂದು ಗೂಡಂಗಡಿಗೆ ಅವಕಾಶ ಇಲ್ಲ, ಇನ್ನೊಂದು ತಳ್ಳುಗಾಡಿಗೆ ಮಾತ್ರ ಅವಕಾಶ, ಇನ್ನೊಂದು ತಲೆಯಲ್ಲಿ ಹೊತ್ತು ಮಾರಾಟ ಮಾಡುವ ಅವಕಾಶ. ಝೋನ್ ಮಾಡಿದ್ದೀರಿ ಅಂತ ಹೇಳಿದಿರಿ ನೀವು. ಆ ಝೋನ್ ಅಲ್ಲಿ ನೀವು ಒಂದು ಹೇಳಿದಿರಿ ಈಗ ಇಂದಿರಾ ಕ್ಯಾಂಟೀನ್ನ ಪಕ್ಕ ಒಂದು ನಾವು ಝೋನ್ ಮಾಡಿದ್ದೇವೆ ಅಂತ.
ಸ್ಪೇಸ್ ಐಡೆಂಟಿಫೈ ಮಾಡಿದ್ದೇವೆ, ಮಾಡಿದ್ದೇವೆ, ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲಿ ನಾವು ಮಾಡಿದ್ದೇವೆ. ಆದರೆ ಅಲ್ಲಿಗೆ ಕೂಡ ಯಾರು ಕೂಡ ಹೋಗ್ಲಿಕ್ಕೆ ತಯಾರಿಲ್ಲ ಅಲ್ವಾ?
ಇಂದಿರಾ ಕ್ಯಾಂಟೀನ್ನ ಪಕ್ಕದ ಝೋನ್ ಇದು ಅವ್ಯವಸ್ಥೆಯನ್ನು ನಿಮಗೆ ನಾವು ತೋರಿಸ್ತೇವೆ, ನಿಮ್ಗೆ ನಾವು ತೋರಿಸ್ತೇವೆ. ನೀವು ಕೇವಲ ಟೈಗರ್ ಇಟ್ಕೊಂಡು ಕಾರ್ಯಾಚರಣೆ ಮಾಡುವ ಮೊದಲು ಎಲ್ಲಿ ಝೋನ್ ಉಂಟು, ಎಲ್ಲಿ ವ್ಯವಸ್ಥೆ ಉಂಟು ಅದನ್ನು ನೋಡಿ ಕಾರ್ಯಾಚರಣೆ ಮಾಡಬೇಕು. ನೀವೇನು ಹೇಳ್ತೀರಿ, ನಮಗೆ ಕೇವಲ ಟ್ರೇಡ್ ಲೈಸೆನ್ಸ್ ಕೊಡ್ಲಿಕ್ಕೆ ಮಾತ್ರ, ಆಹಾರದ್ದು ಎಲ್ಲ ನೋಡ್ಲಿಕ್ಕೆ ಬೇರೆ ಡಿ ಎಚ್ ನವರು ಇದ್ದಾರೆ ಅಂತ.
ನೋಡಿ, ಆ ವಿಚಾರ ನಮ್ಮ ಡಿ ಎಚ್ ಒ ಅಂದ್ರೆ ಆರೋಗ್ಯ ಇಲಾಖೆಗೆ ಬರುವಂತ ವಿಚಾರ. ನಾವು ಮಂಗಳೂರು ಮಹಾನಗರ ಪಾಲಿಕೆ ಟ್ರೇಡ್ ಲೈಸೆನ್ಸ್ ಮಾತ್ರ ಕೊಡುವಂತದ್ದು. ಆ ಟ್ರೇ
ಯಾಕಂದ್ರೆ ನೀವು ಅಲ್ಲಲ್ಲ, ನೀವು ಆ, ಈಗ ಟೈಗರ್ ಕಾರ್ಯಾಚರಣೆ ಮಾಡುವುದು ಯಾಕಂತ ಹೇಳಿದ್ರೆ ಆಹಾರದಲ್ಲಿ ಸುರಕ್ಷತೆ ಇಲ್ಲ ಎಂಬ ಕಾರಣ.
ಹಾ ಹೌದು,
ಇಲ್ಲಿ ಕೂಡ ಆಹಾರದಲ್ಲಿ ಹೇಗೆ ಸುರಕ್ಷತೆ ನೀವು ಖಾತ್ರಿಪಡಿಸ್ತೀರಿ?
ಅಲ್ಲ
ಹೋಟೆಲ್ಗಳಲ್ಲಿ ಯಾವ ಆಧಾರದ ಆಹಾರಕ್ಕೆ ಸುರಕ್ಷತೆಯನ್ನು ಖಾತ್ರಿಪಡಿಸಿ.
ನೋಡಿ ನೋಡಿ ಇಲ್ಲಿ ಮಾರ್ಗದ ಬದಿಯಲ್ಲಿ ವ್ಯಾಪಾರ ಮಾಡುವವರು ಒಂದು ರೂಪಾಯಿ ಕಾರ್ಪೊರೇಷನ್ಗೆ ಟ್ಯಾಕ್ಸ್ ಕಟ್ಟು ಕಟ್ಟೋದಿಲ್ಲ, ಮತ್ತೆ ಅವರ ಹತ್ರ ಟ್ರೇಡ್ ಲೈಸೆನ್ಸ್ ಇಲ್ಲ. ಟ್ರೇಡ್ ಲೈಸೆನ್ಸ್ ಇರುವಂತಹ ಹೋಟೆಲ್ ಹೋಟೆಲ್ ಇದ್ದು ಅದು ಡಿ ಎಚ್ ಅದನ್ನು ನೋಡಬೇಕು. ನಾವು ಟ್ರೇಡ್ ಲೈಸೆನ್ಸ್ ಇಲ್ಲಿಂದ ತಗೊಳ್ತಾರೆ, ವ್ಯಾಪಾರ ಮಾಡ್ತಾರೆ ಅವರು. ಬಾಕಿದ್ದು ಅದರ ಕ್ವಾಲಿಟಿಯ ಬಗ್ಗೆ ಡಿ ಎಚ್ ಕಡೆಯಿಂದ ನೋಡಬೇಕು.
ಹಾಗಾದ್ರೆ ಹೋಟೆಲ್ ಅಲ್ಲಿ ಊಟ ಮಾಡಿ.
ಹಾಗಾದ್ರೆ ನೀವು ಮೊನ್ನೆ ಯಾಕೆ ಸ್ಟೇಟ್ಮೆಂಟ್ ಕೊಟ್ರಿ, ಬೀದಿ ಬದಿ ವ್ಯಾಪಾರಸ್ಥರು ಆಹಾರ ಮಾರಾಟ ಮಾಡ್ತಿದ್ದಾರೆ, ಅವರ ಆಹಾರ ಸರಿ ಇಲ್ಲ ಅಂತ ಹೇಳುವಾಗ ನೀವು ಕಂಪ್ಲೇಂಟ್ ಬಂದಿದ್ರೆ ಡಿ ಎಚ್ ನಿಗೆ ನೀವು ಗಮನ ಕೊಟ್ಟು ಅದನ್ನು ತೆರವು ಮಾಡಬೇಕು. ನೀವು ಏಕಾಏಕಿ ನಿಮ್ಮ ಟೈಗರ್ ಅನ್ನು ಹಿಡ್ಕೊಂಡು ಹೋಗಿ ನಿಮ್ಗೆ ಕಾರ್ಯಾಚರಣೆ ಮಾಡುವ ರೈಟ್ಸ್ ಯಾರು ಕೊಟ್ಟದ್ದು ಮೇಯರ್? ಯಾಕೆಂದ್ರೆ ನಿಮ್ಮ ಅಧೀನತೆಯಲ್ಲಿ ಇಷ್ಟು ಅಧಿಕಾರಿಗಳು ಇರುವಾಗ ಅವನದನ್ನು ಮಾಡಬೇಕಿತ್ತು, ಅವನ ಕರ್ತವ್ಯ ಇತ್ತು, ಆರೋಗ್ಯ ಇಲಾಖೆ ಇತ್ತು, ನಿಮ್ಮಲ್ಲೇ ಇದ್ದಾರೆ. ನೀವು ಹೇಳಿದ್ರಲ್ಲ ಈಗ ಟೌನ್ ಪ್ಲಾನಿಂಗ್ನವರು ಇದ್ದಾರೆ, ಸ್ಮಾರ್ಟ್ ಸಿಟಿ ಅವರು ಇದ್ದಾರೆ, ಆರೋಗ್ಯ ಇನ್ಸ್ಪೆಕ್ಟರ್ ಇದ್ದಾರೆ, ಇವರೆಲ್ಲ ಎಲ್ಲಿ ಸತ್ತಿದ್ರು? ಅವರನ್ನು ನಿಮಗೆ ಕೆಲಸ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದ ನೀವುಗಳು ಯಾವುದೋ ಒಂದು ಲೇಡಿ ಆಫೀಸರ್ ಅನ್ನು ಬಿಟ್ಟು ಟೈಗರ್ ಕಾರ್ಯಾಚರಣೆ ಟೈಗರ್ ಕಾರ್ಯಾಚರಣೆ ಹೇಳ್ತಿದ್ದೀರಲ್ಲ. ನಾನು ಇವತ್ತು ನಿಮಗೆ ಸವಾಲಾಗ್ತಿದ್ದೇನೆ, ಅರವತ್ತು ವಾರ್ಡ್ ಬಿಡಿ, ನಿಮಗೆ ಮೇಯರ್ ಅಂತಿದ್ರೆ ಖಾಲಿ ರೇಖಾ ಮೇಡಮ್ ಅನ್ನು ಮುಂದೆ ಕೊಂಡೋಗಿ ಬಿಡುವ ಬದಲು ತಾಕತ್ತಿದ್ರೆ ನಾವು ಬರ್ತೇವೆ, kudla rampage ನಿಮ್ಮೊಟ್ಟಿಗೆ ಬರ್ತೇವೆ, ಕುದ್ರೋಳಿಗೆ ಬನ್ನಿ, ಬಿ ಬಿ ಅಲಾಬಿ ರೋಡಿಗೆ ಬನ್ನಿ, ಬಂದರಿಗೆ ಬನ್ನಿ, ಬಂದರಿಗೆ ಬನ್ನಿ. ನೀವು ದೊಡ್ಡ ಪುರುಷತ್ವ ಮೇಯರ್ ಅಂತ ಹೇಳುವವರು ಕೇವಲ ಪಾಪದವರ ಇಲ್ಲಿ ಸಿಟಿಯಲ್ಲಿದ್ದವರು ಸ್ವಲ್ಪ ಬೀದಿ ಬದಿ ಹೋರಾಟ, ಬೀದಿ ಬದಿ ವ್ಯಾಪಾರ ಮಾಡುವವರನ್ನು ನೀವು ತೆಗೆಸುದಲ್ಲ. ನಿಮಗೆ ಅಂತ ತಾಕತ್ತಿದ್ರೆ, ಮೇಯರ್ ಅಂತ ನೀವು ಆಗಿದ್ರೆ ಈ ಮೂರು ವಾರ್ಡಿಗೆ ಬನ್ನಿ, ನಾವು ಬರ್ತೇವೆ, ಧೈರ್ಯ ಮಾಡಿ ನಾವು ಬರ್ತೇವೆ. ಕೇವಲ ರೇಖಾ ಮೇಡಮ್ ಅನ್ನು ಕಳಿಸುದಲ್ಲ, ನೀವೆಲ್ಲ ವೀರ ಪುರುಷರು ಬಂದು ಅದನ್ನೊಂದು ತೆರವು ಮಾಡಿ. ನಾನು ಮೂರು ಹೇಳ್ತಾ ಇದ್ದೇನೆ ಇನ್ನೊಮ್ಮೆ, ಕುದ್ರೋಳಿ, ಬಿಬಿ ಅಲಾಬಿ ರೋಡು, ಬಂದರ್ಗಳಲ್ಲಿ ಫುಟ್ಪಾತ್ ಅಲ್ಲಿ ಉಂಟು, ಮಾರ್ಗದಲ್ಲಿ ಉಂಟು, ಎಷ್ಟೋ ಗಾಡಿಗಳುಂಟು. ಯಾಕೆ ನೀವು ಮಾಡುದಿಲ್ಲ? ನಿಮ್ಮ ಕಾರ್ಪೊರೇಟ್ನವರು ಇದ್ದಾರಲ್ಲ, ನೀವು ಹೇಳ್ತೀರಲ್ಲ ಅನಧಿಕೃತ ಗೂಡಂಗಡಿ ಬರ್ತದೆ, ಅನಧಿಕೃತ ಬೀದಿ ವ್ಯಾಪಾರಸ್ಥರಂತ. ಈಗ ನೀವು ಯೋಜನೆ ಮಾಡುವಾಗ ಅಧಿಕಾರಿಗಳನ್ನು ಕೂತ್ಕೊಳ್ಳಿಸಿ, ನಮ್ಮ ಅರವತ್ತು ಕಾರ್ಪೊರೇಟರ್ಗಳನ್ನು ಕೂತ್ಕೊಳ್ಳಿಸಿ ನಾವು ಝೋನ್ ಪ್ಲಾನ್ ಮಾಡ್ತೇವೆ ಅಂತ ನೀವು ಈಗ ಹೇಳ್ತಿದ್ದೀರಲ್ಲ. ನಿಮ್ಮ ಅರವತ್ತು ಕಾರ್ಪೊರೇಟರ್ಗಳಿಗೆ ಐವತ್ತೊಂಬತ್ತು ಪ್ಲಸ್ ನಿಮ್ಮನ್ನು ಸೇರಿಸಿ ಪ್ರತಿ ವಾರ್ಡಲ್ಲಿ ಯಾರು ಅನಗೃತಿ ಅನಧಿಕೃತ ಬೀದಿ ವ್ಯಾಪಾರಸ್ಥರು ಮಾಡುವಾಗ ನೀವು ಇಷ್ಟು ವರ್ಷ ಎಲ್ಲಿ ಸತ್ತಿದ್ದೀರಿ? ಎಲ್ಲಿ ಸತ್ತಿದ್ದೀರಿ? ಯಾವನಿಗೋ ಕಂಪ್ಲೇಂಟ್ ಕೊಟ್ಟು ಅಧಿಕಾರಿಯನ್ನು ಮುಂದೆ ಹಾಕಿ ತೆರವು ಮಾಡುವ ಬದಲು ತಾಕತ್ತಿದ್ದ ಕಾರ್ಪೊರೇಟರ್ನವರು ತೆರವು ಮಾಡುವಾಗ ಆ ಅಧಿಕಾರಿಗಳ ಒಟ್ಟಿಗೆ ಬಂದು ನಿಲ್ಬೇಕು ನಿಲ್ಬೇಕು. ನೀವು ಹಿಂದೆ ಹಿಂದೆ ನಾಟಕ ಆಡುದು, ಆ ನಂತರ ಎಲ್ಲರ ಹತ್ರ ನೀವು ಹಣ ಕಲೆಕ್ಟ್ ಮಾಡುದು, ಹಣ ಕಲೆಕ್ಟ್ ಮಾಡುದು, ಖಾಲಿ ಗಾಡಿಯವನು ಹಣ ಕಲೆಕ್ಟ್ ಮಾಡುದಲ್ಲ. ಮಾರ್ಕೆಟ್ ರೋಡಲ್ಲಿ ನಿಮ್ಮದೇ ಎಷ್ಟೋ ಜನ ಜನಪ್ರತಿನಿಧಿಗಳು ಎಷ್ಟು ಹಣ ಕಲೆಕ್ಟ್ ಮಾಡ್ತಾರೆ, ಪೊಲೀಸ್ ಇಲಾಖೆಯಿಂದ ಸಂಜೆ ಬಂದು ಆ ಬೀದಿ ವ್ಯಾಪಾರಿಗಳ ಹತ್ರ ಎಷ್ಟು ಹಣ ಕಲೆಕ್ಟ್ ಮಾಡ್ತಾರೆ ಅಂತ ಅದನ್ನೊಂದು ಲೆಕ್ಕ ತೆಗೀರಿ. ನೀವು ಗುಜರಿಗೆ ಕೊಟ್ಟಿದ್ದೀರಲ್ಲೆಲ್ಲ ಸಾಮಾನು, ಅದರದ್ದು ಲೆಕ್ಕ ಕೊಡಬೇಕು. ಯಾಕೆಂದ್ರೆ ಎಲ್ಲ ಗೂಡಂಗಡಿಗಳನ್ನು ಮುದ್ದೆ ಮಾಡಿಕೊಂಡು ಕೊಂಡೋಗಿ ಡಂಪ್ ಮಾಡಿಕೊಂಡು ಪಚ್ಚನಾಡಿಯಲ್ಲಿ ಇರುವಾಗ ಅಲ್ಲಿ ಒಂದು ವ್ಯಾಪಾರಸ್ಥನಿಗೆ ಗುಜರಿಗೆ ಕೊಡ್ತಿದ್ದೀರಲ್ಲ, ಅದನ್ನು ಲೆಕ್ಕ ತೆಗಿಬೇಕು. ಮಹಾನಗರ ಪಾಲಿಕೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರದು ನೀವು ಹೇಳಿದಿರಿ ಫುಟ್ಪಾತ್ ಅಲ್ಲಿ. ಬನ್ನಿ ಮಾರ್ಕೆಟ್ ರೋಡಿಗೆ ಒಂದು ಸುತ್ತು ಹೋಗುವ, ಎಷ್ಟು ಅಂಗಡಿಗೆ ನೀವು ಲೈಸೆನ್ಸ್ ಕೊಟ್ಟಿದ್ದೀರಲ್ಲ, ಪ್ರತಿಯೊಬ್ಬನ ಅಂಗಡಿಯ ಸಾಮಾನುಗಳು ಫುಟ್ಪಾತ್ ಮೇಲೆ ಉಂಟು, ಇಲ್ಲಿಗಲ್ ಬಿಲ್ಡಿಂಗ್ ಉಂಟು, ಪಾರ್ಕಿಂಗ್ ಟ್ರಾಫಿಕ್ ಬಗ್ಗೆ ಮಾತಾಡ್ತಿದ್ದೀರಲ್ಲ, ಇಲ್ಲಿಗಲ್ ಕಟ್ಟಡ ಉಂಟಲ್ಲ, ಇಲ್ಲಿಗಲ್ ಕಟ್ಟಡದಲ್ಲಿ ಇದುವರೆಗೆ ಟ್ರಾಫಿಕ್ ವ್ಯವಸ್ಥೆ ಪಾರ್ಕಿಂಗ್ ಇಲ್ಲಲ್ಲ. ಬನ್ನಿ ಮೇಯರ್, ನಿಮ್ಮ ಟೈಗರ್ ಇಟ್ಕೊಂಡು ಕಾರ್ಯಾಚರಣೆ ಮಾಡುವ. ಕೇವಲ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಲ್ಲ, ಮಾಡಿದ ಮೇಲೆ ನೀವು ಆ ಮೇಯರ್ ಸ್ಥಾನದಲ್ಲಿ ಕೂತ ಮೇಲೆ ಅಲ್ಲಿ ಪತ್ರಕರ್ತರು ನಿಮ್ಮ ಹತ್ರ ಕೆಲವು ಆಧಾರಗಳನ್ನು ಕೇಳುವಾಗ ನನ್ನ ಹತ್ರ ಇದು ಇಲ್ಲ, ನನಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಈ ಉತ್ತರ ಎಲ್ಲ ನಾಚಿಕೆ ಆಗ್ಬೇಕು. ನಿಮ್ಗೆ ಆಗದಿದ್ರೆ ಇಳೀರಿ ಮೇಯರ್ ಸ್ಥಾನದಿಂದ. ಮೇಯರ್ ಅವರೇ, ನೀವು ಹೇಳಿದಿರಲ್ಲ, ನಮ್ಮ ಅಧಿಕಾರಿಗಳು ಒಂದೂವರೆ ಸಾವಿರ ಬೀದಿ ವ್ಯಾಪಾರಿಗಳನ್ನು ಸರ್ವೆ ಮಾಡಿ ಆರ್ನೂರ ಅರವತ್ತೇಳು ಜನರಿಗೆ ಗುರುತಿನ ಚೀಟಿ ಮಾಡಿ ಕೊಡ್ತಾರೆ ಅಂತ ಹೇಳುವಾಗ ಅವರು ಕಂಡೀಷನಿಗೆ ಬದ್ಧರಾಗಿಲ್ಲ, ಹಾಗಾಗಿ ಅವರಿಗೆ ಗುರುತಿನ ಚೀಟು ಕೊಡ್ಲಿಲ್ಲ, ಅರವತ್ಮೂರೇನ ತಳ್ಳುಗಾಡಿ ಉಂಟು ಅಂತ ಹೇಳಿದ್ರಲ್ಲ.
ಆರ್ನೂರ ಅರವತ್ತ ಏಳು ಜನರಿಗೆ ನಾವು ಏನೋ ಕೇಂದ್ರ ಸರ್ಕಾರದ ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಡಿಯಲ್ಲಿ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಯೋಜನೆಯ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಗುರುತಿನ ಚೀಟಿಯನ್ನು ಕೊಡುವಂತಹ ಯೋಜನೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ಹಾಗಾದ್ರೆ ಹತ್ತು ಜನರಿಗೆ ಯಾವ ಕಂಡೀಷನ್ ಆಧಾರದಲ್ಲಿ ನೀವು ಸಾಂಕೇತಿಕವಾಗಿ ಕೊಟ್ಟಿದ್ದೀರಿ ಒಂದು ನನಗೆ ಇದಕ್ಕೆ ಉತ್ತರ ನೀವು ಕೊಡ್ಲೇಬೇಕು. ಆ ಹತ್ತು ಜನರ ಹೆಸರನ್ನು ಅಡ್ರೆಸ್ ಸಹಿತ ಯಾವ ವಾರ್ಡಲ್ಲಿ ಇದ್ದಾರೆ ಅಂತ ನೀವು ಬಹಿರಂಗ ಪಡಿಸಬೇಕು. ಇನ್ನೊಂದು, ಕೇಂದ್ರ ಸರ್ಕಾರದ ಯೋಜನೆ ಉಂಟಲ್ಲ, ಒಂದು ನಗರ ಪಾಲಿಕೆಯಲ್ಲಿ ಎಂಟು ಸಾವಿರ ಬೀದಿ ಬದಿ ವ್ಯಾಪಾರಸ್ಥರಿಗೆ ಲೋನ್ ಕೊಡಬೇಕು ಅಂತ ನಿಮ್ಮ ಬಡವರ ಬಂಧು ಯೋಜನೆ ಅಡಿಯಲ್ಲಿ ಅವರ ಆಫೀಸಲ್ಲಿ ಕೇಂದ್ರದಿಂದ ಎಂಟು ಸಾವಿರ ಬೀದಿ ವ್ಯಾಪಾರಸ್ಥರಿಗೆ ಲೋನ್ ಕೊಡ್ಬೇಕಂತ ಹೇಳ್ತೀರಿ. ನೀವು ಆರ್ನೂರ ಅರವತ್ತೇಳು ಈಗ ಕಂಡೀಷನ್ಗೆ ಒಪ್ಪುದಿಲ್ಲ ಹೇಳುವಾಗ ಈ ಲೋನ್ ಯಾರಿಗೆ ನೀವು ಸ್ಯಾಂಕ್ಷನ್ ಮಾಡ್ತೀರಿ? ನೀವು ಒಮ್ಮೆ ಲೆಕ್ಕ ತೆಗೀರಿ, ನಿಮ್ಮ ಬಡವರ ಬಂಧು ಆಫೀಸಿಗೆ ಹೋಗಿ ಎಷ್ಟು ಜನರಿಗೆ ಲೋನ್ ಕೊಟ್ಟಿದ್ದೀರಿ, ಯಾವ ಆಧಾರದಲ್ಲಿ ಲೋನ್ ನೀವು ಕೊಟ್ಟಿದ್ದೀರಿ. ಯಾಕೆಂದ್ರೆ ಕೆಲವರು ನನ್ನ ಹತ್ರನೂ ಹೇಳಿದ್ದಾರೆ, ಏನು ಬೇಡ, ಒಂದು ಆಧಾರ್ ಕಾರ್ಡ್ ಇದ್ದು ನೆಲದಲ್ಲಿ ಒಂದು ಸ್ವಲ್ಪ ಫ್ರೂಟ್ಸ್ ಹಾಕಿ ತರಕಾರಿ ಹಾಕಿ ಕೊಟ್ರೆ ಹತ್ತು ಸಾವಿರ ನಮ್ಗೆ ಲೋನ್ ಸಿಕ್ಕಿದಂತ ತುಂಬಾ ಜನ ಇದು ಮಾತಾಡಿದ್ದಾರೆ. ಕೇಂದ್ರದ ಯೋಜನೆ ನೀವು ಸಿಕ್ಕ ಸಿಕ್ಕ ಜನರಿಗೆ ಹತ್ತು ಸಾವಿರ ನೀವು ಸೊಸೈಟಿಯಲ್ಲಿ ಸಾಲ ಕೊಡುವಾಗೆ ನೀವು ಕೊಡ್ತೀರಾ. ಹಾಗಾದ್ರೆ ಎಂಟು ಸಾವಿರ ಜನರದ್ದು ಯೋಜನೆ ಯಾರಿಗೆ? ನಾನು ತಂದದಲ್ಲ, ನಿಮ್ಮ ಕೇಂದ್ರ ಸರ್ಕಾರ ತಂದದನ್ನು ಯಾವ ರೀತಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ನೀವು ಲೋನ್ ಕೊಡ್ತೀರಂತ ಆ ಒಂದು ಪ್ರಶ್ನೆಗೆ ನೀವು ಉತ್ತರ ಹೇಳಲೇಬೇಕು. ಫುಟ್ಪಾತಿನ ಬಗ್ಗೆ ನೀವು ಮಾತಾಡ್ತೀರಲ್ಲ, ಬೀದಿ ಬದಿ ವ್ಯಾಪಾರಸ್ಥರು ಕೂತ್ಕೊಂಡು ಹಾಳು ಮಾಡ್ತಾರಂತ. ಒಮ್ಮೆ ರೌಂಡ್ ತಿರುಗಿ ಬಿಲ್ಡರ್ಸ್ ಇದ್ದಾರಲ್ಲ, ಪ್ರತಿಯೊಂದು ಬಿಲ್ಡರ್ಸ್ನವರ ದೊಡ್ಡ ದೊಡ್ಡ ಕಾಮಗಾರಿ ಕಟ್ಟಡ ಆಗುವಾಗ ಅದರದ್ದೆಲ್ಲ ಸಾಮಾನುಗಳು ಎಲ್ಲ ಬೀದಿ ಬದಿಯಲ್ಲಿ ಉಂಟು, ಫುಟ್ಪಾತ್ ಅಲ್ಲಿ ಉಂಟು. ಒಂದು ರೌಂಡ್ ಇಡೀರಿ ಅಲ್ಲ, ಕಾಪಿಕಾಡಿಂದ ಇಡೀ ನಗರದಲ್ಲಿ ಹೋಗಿ ಆ ಫುಟ್ಪಾತ್ ಅಲ್ಲಿ ಎಲ್ಲ ಸಾಮಾನು ಹೊಯ್ಗೆ ಕಬ್ಬಿಣ ರೋಡ್ ಎಲ್ಲ ಹಾಕಿದಿರಲ್ಲ, ತಾಕತ್ತಿದ್ರೆ ನೀವೊಂದು ಮೇಯರ್ ಆಗಿದ್ರೆ ನಿಮ್ಮ ಟೈಗರ್ ಅನ್ನು ತಂದು ಕಾರ್ಯಾಚರಣೆ ಮಾಡಿ ಕೊಂಡೋಗಿ, ಎಲ್ಲ ಗೂಡಂಗಡಿ ಎತ್ತಿ ಕೊಂಡೋಗುವಾಗೆ ಅದನ್ನು ಕೊಂಡೋಗಿ. ಇವರಿಗೆ ಏನು ಕೇಳುವವರಿಲ್ವಾ?
ಆಗ ಫುಟ್ಪಾತ್ ನಿಮ್ದು ಹಾಳಾಗುದಿಲ್ವಾ? ನಿಮ್ಮ ಸುಂದರೀಕರಣ ಹಾಳಾಗುದಿಲ್ವಾ? ಕೇವಲ ಮಾರಾಟ ಮಾಡುವಾಗ ಮಾತ್ರ ನಿಮ್ಗೆ ತೊಂದರೆ. ನಾನು ಫುಟ್ಪಾತ್ ಅಲ್ಲಿ ಮಾರಾಟ ಮಾಡಿ ಅಂತ ಯಾರಿಗೂ ಬೆಂಬಲ ಕೊಡುವುದಿಲ್ಲ. ಆದ್ರೆ ನೀವು ಝೋನು ಮಾಡುವಾಗೆ ಮಾಡಿ, ಒಂದು ನಾಯಿ ಕೂಡ ಅಲ್ಲಿ ಹೋಗಿ ಮಲಗದಂತಹ ಝೋನುಗಳನ್ನು ನೀವು ಮಾಡಿಕೊಂಡು, ಈಗ ತೋರಿಸ್ತೇವೆ ನಾವು, ಝೋನುಗಳನ್ನು ಮಾಡಿಕೊಂಡು ಅವರಿಗೆ ಅಲ್ಲಿ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ, ನೀವು ಕಂಡೀಷನಿಗೆ ಅಗ್ರಿಮೆಂಟ್ಗೆ ಸೈನ್ ಹಾಕಿ ಆ ನಂತರ ಕೊಡ್ತೇನೆ ಹೇಳುವುದಲ್ಲ. ಪ್ರತಿಯೊಬ್ಬರು ನೀವು ಒಂದು ಮೇಯರ್ ಆಗಿ ನೀವು ಯಾವುದಾದ್ರೂ ಒಂದು ಮನೆ ತಗೊಳ್ಳುವಾಗ, ಒಂದು ಕಟ್ಟಡ ತಗೊಳ್ಳುವಾಗ ಅದನ್ನು ನೋಡಿ ಆ ನಂತರ ಲೈಸೆನ್ಸ್ಗೆ ಅಗ್ರಿಮೆಂಟ್ಗೆ ಸೈನ್ ಹಾಕ್ತೀರಿ. ತೋರಿಸದೆ ನಾನು ನಿನಗೆ ಮನೆ ಕಟ್ಟಿ ಕೊಡ್ತೇನೆ ಅಂತ ಹೇಳಿದ ಕೂಡಲೇ ಯಾರು ಅಗ್ರಿಮೆಂಟ್ಗೆ ಸೈನ್ ಹಾಕುದಿಲ್ಲ. ನಿಮ್ಮ ಕಾರ್ಪೊರೇಟರ್ಗಳು, ನಿಮ್ಮ ಅಧಿಕಾರಿಗಳು ನೀವೆಲ್ಲ ಮಾಡಿದಂತ ಝೋನ್ ಅನ್ನು ತೋರಿಸಿ ಅದರ ವ್ಯವಸ್ಥೆ ಸರಿ ಇದ್ರೆ, ಅವರು ಕೂತ್ಕೊಳ್ಳೋದಿದ್ರೆ ಮಾತ್ರ ಆಕ್ಷನ್ ಮಾಡ್ಬೇಕೇ ವಿನಃ ಏನು ಮಾಡದೆ ನಿಮ್ಮ ಟೈಗರ್ ಕಾರ್ಯಾಚರಣೆ ಮಾಡಿದ ಕೂಡಲೇ ದೊಡ್ಡ ವೀರ ಪುರುಷರಂತ ಸಂ ನೀವು ಸಂಭ್ರಮಿಸುವುದು ಬೇಡ. ನೀವೆಲ್ಲ ಮೇಯರ್ ಆಗ್ಲಿಕ್ಕೆ ನಾಲಾಯಕ್. ಯಾಕೆಂದ್ರೆ ಸಮಾಜದ ಪರಿಸ್ಥಿತಿ ನೋಡದೆ ಹಬ್ಬದ ದಿನಗಳಲ್ಲಿ ನೀವು ಹಿಂದೂ ಹಿಂದೂ ಹಿಂದೂ, ನಾನು ಇದನ್ನು ಹೇಳಲೇಬೇಕು ನಿಮ್ಮ ನಗರ ಪಾಲಿಕೆ ಕಾರ್ಪೊರೇಟ್ನವರಿಗೆ, ನೀವು ಹಿಂದೂ ಹಿಂದುತ್ವ ಅಂತ ಹೇಳುವವರು ಇವತ್ತು ಅಲ್ಲಿ ಹಬ್ಬ ಬರುವಾಗ ಅವರನ್ನೆಲ್ಲ ಬೀದಿ ಪಾಲು ಮಾಡಿದ್ರಲ್ಲ. ನೆಕ್ಸ್ಟ್ ನಾನು ಹಬ್ಬ ಬರುವಾಗ ಹೇಳ್ತಾ ಇದ್ದೇನೆ, ಎಷ್ಟೋ ಕಡೆಗಳು ನಾನು ಹಿಂದೂ ವಿರೋಧಿ ಅಲ್ಲ, ಹಿಂದೂ ವಿರೋಧಿ ಅಲ್ಲ. ಚೌತಿ ಆಗುವಾಗ, ನವರಾತ್ರಿ ಆಗುವಾಗ ಅಲ್ಲಿ ಅವರ ಕಟ್ಟಡದಲ್ಲಿ ಸ್ಥಳ ಇದ್ರು ರೋಡ್ ಬ್ಲಾಕ್ ಮಾಡಿಕೊಂಡು ಎಂ ಎಲ್ ಎಗಳು ಪರ್ಮಿಷನ್ ಕೊಡ್ತಾ ಇದ್ದಾರಲ್ಲ, ಸಾರ್ವಜನಿಕ ಗ್ರೌಂಡ್ ಇದ್ರು ಸಹ ಎಂ ಎಲ್ ಎಗಳು ಏಳೆಂಟು ದಿನ ರೋಡ್ ಬ್ಲಾಕ್ ಮಾಡಿಕೊಂಡು ಕಾರ್ಯಕ್ರಮಕ್ಕೆ ನೀವು ಪರ್ಮಿಷನ್ ಕೊಡ್ತೀರಲ್ಲ, ಅದನ್ನು ಹೇಗೆ ಕೊಡ್ತೀರಿ ಅಂತ ನಮ್ಗೊಂದು ಪ್ರಶ್ನೆ ಉಂಟು. ನೀವೇನು ಫುಡ್ ಝೋನ್ ಮಾಡ್ತೀರಿ, ಕಾಂಟ್ರಾಕ್ಟ್ ಕೊಡ್ತೀರಿ ನೀವಂತ, ಟೆಂಡರ್ ಟೆಂಡರ್ ಯಾಕೆ ಕೊಡಬೇಕು ಫುಡ್ ಝೋನ್ ಅವರಿಗೆ? ಯಾವನು ಫುಡ್ ಝೋನ್ ಮಾಡ್ತಾ ವ್ಯಾಪಾರ ಮಾಡ್ತಾನ ಅವರಿಗೆ ಡೈರೆಕ್ಟ್ ಕೊಡಿ. ಫುಡ್ ಝೋನ್ ಮಾಡುದಂತ ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ ನೀವು ಬೀದಿ ಬದಿಯಲ್ಲಿ ಆಮ್ಲೆಟ್ ಚರ್ಮುರಿ ಮಾಡಿಕೊಂಡು ಸಂಜೆ ಆಗುವಾಗ ಇಪ್ಪತ್ತೈದು ಸಾವಿರ ಮೂವತ್ತೈದು ಸಾವಿರ ಲಾಭ ಪಡ್ಕೊಂಡು ಕ್ರೆಟ್ಟ ಗಾಡಿಯಲ್ಲಿ ಹೋಗ್ತಾರಲ್ಲ, ಅದೆಲ್ಲ ಫುಡ್ ಝೋನ್ ಮಾಡುವವರು. ಚಿಕ್ಕ ಪುಟ್ಟ ಯಾರು ಆಹಾರ ತಂದು ಮಾರಾಟ ಮಾಡ್ತಾನ ಅವರಿಗೆ ಡೈರೆಕ್ಟ್ ಆಗಿ ನೀವು ಲೈಸೆನ್ಸ್ ಕೊಡಿ, ಅಲ್ಲಿ ಲೈಸೆನ್ಸ್ ಕೊಡಿ. ಪ್ರತಿಯೊಂದು ನೀವು ಮಾರ್ಕೆಟ್ ಅನ್ನು ಸಹ ಚಿಕ್ಕ ಚಿಕ್ಕ ವ್ಯಾಪಾರಸ್ಥರಿಗೆ ಕೊಡಿ. ನೀವು ಅದನ್ನು ಆಕ್ಷನ್ ಮಾಡಿಕೊಂಡು ನೀವು ಟೆಂಡರ್ ಕರ್ಕೊಂಡು ಯಾವ ಹತ್ತು ಹದಿನೈದು ಅಂಗಡಿಯನ್ನು ತಗೊಂಡು ನಿಮಗೆ ಕೇವಲ ಅಲ್ಲಿ ಟ್ಯಾಕ್ಸ್ ಬಂದ್ರೆ ಆಯ್ತು, ಬೇರೇನಿಲ್ಲ. ನೀವೇನು ಹೇಳ್ತೀರಿ? ಜ ಜನರ ಆರೋಗ್ಯದ ಸ್ಥಿತಿ, ಜನರ ಬಗ್ಗೆ ಕಾಳಜಿ ವಹಿಸುವವರು ಯಾರು ಬಡತನ ರೇಖೆಯಲ್ಲಿ ಕಡಿಮೆ ಇದ್ದವರು ಅಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ತಾರ ಮಾರ್ಕೆಟ್ ಎಲ್ಲ, ಅವರಿಗೆ ಅದರಲ್ಲಿಗೆ ಒಂದು ಚಿಕ್ಕ ಚಿಕ್ಕ ಶಾಪನ್ನು ಕೊಡಿ. ನೀವು ಆಕ್ಷನ್ ಮಾಡಿಕೊಂಡು ಪುನಃ ಏನು ನೀವು ಲೀಸಿಗೆ ಕೊಡುದಂತೆ ಇಂಥದೆಲ್ಲ ಕರ್ಮಕಾಂಡ ಮಾಡಿಕೊಂಡು ನೀವು ಯಾರನ್ನು ಸುಧಾರಿಸಲಿಕ್ಕೆ ಹೊರಟಿದ್ದೀರಿ? ಸ್ಮಾರ್ಟ್ ಸಿಟಿ ಯೋಜನೆ ಯೋಜನೆ ಅಂತ ಮಾಡಿಕೊಂಡು ರೋಡನ್ನು ಅಗಿಯುವುದು ಬಗೆಯುವುದು ಮಾಡಿಕೊಂಡು ಎಷ್ಟೆಲ್ಲ ಅವ್ಯವಹಾರ ಮಾಡ್ತಿದ್ದೀರಂತ ಜನಕ್ಕೆ ಗೊತ್ತು. ಈಗ ನೀವು ನಮ್ಮನ್ನು ಕರೆಯದಿದ್ರು ಚಿಂತಿಲ್ಲ. ನಾನು ನೀವು ಹೇಳಿದಿರಲ್ಲ, ಸಂಘದ ಅಧ್ಯಕ್ಷರನ್ನು ಕರೆಯುವಾಗ ಅವರು ಭೇಟಿ ಬರಲಿಲ್ಲ. ಮೇಯರ್ ಸುಧೀರ್ ಕಣ್ಣೂರ್ರವರೇ, ನೀವು ಮಧ್ಯಪ್ರದೇಶಕ್ಕೆ ಹೋಗಿದ್ದಾಗ ಎರಡು ಮಹಿಳೆಯರ ಅಂಗಡಿಯನ್ನು ತೆರವು ಮಾಡುವಾಗ ನಾನು ನಿಮ್ಗೆ ಕರೆ ಮಾಡಿದಾಗ ನೀವು ನೋಡಿ ಕರೆ ಎತ್ತಲಿಲ್ಲ. ಆ ನಂತರ ನಿಮ್ಗೆ ನಾನು ಎರಡು ಮೂರು ವಿಡಿಯೋ ಕಳಿಸಿದಕ್ಕೆ ಉತ್ತರ ಕೊಡಿ ಹೇಳುವಾಗ ನೀವು ಎತ್ತದ ಮೇಯರ್ ನನ್ನಲ್ಲಿ ಭೇಟಿ ಆಗ್ಲಿಲ್ಲ. ನಾನು ಸ್ಪಂದನೆ ಮಾಡ್ತೇನೆ. ನಿಮ್ಗೊಂದು ಫೋನಿಗೆ ತೆಗೆಯದ ಯೋಗ್ಯತೆ ಇಲ್ಲದವರು, ನಿಮ್ಗೆ ಮಾತಾಡ್ಲಿಕ್ಕೂ ನೈತಿಕತೆ ಇಲ್ಲ, ಮಾತಾಡ್ಲಿಕ್ಕೂ ನೈತಿಕತೆ ಇಲ್ಲ. ನೀವು ಅಧಿಕಾರಿಗಳನ್ನು ಕರೆದು ಅವರು ತೋರಿಸಿದ ಜಾಗದಲ್ಲಿ ನಾವು ಮಾಡ್ತೇನೆ ಅಂತ ಹೇಳುವವರು, ಒಂದು ಜನಪ್ರತಿನಿಧಿಗೆ ಅವನ ವಾರ್ಡಲ್ಲಿ ಎಲ್ಲಿ ಸರ್ಕಾರಿ ಜಾಗ ಉಂಟು ಅಂತ ಅವನಿಗೆ ಗೊತ್ತು. ಅವನ ಹತ್ರ ನೀವು ಹೇಳಿ, ಅವನ ವಾರ್ಡಲ್ಲಿ ಎಷ್ಟು ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಹೇಳಿ. ನಂದಿನಿ ಇದು ಬಗ್ಗೆ ನೀವು ಮಾತಾಡಿದ್ದೀರಲ್ಲ, ಎಷ್ಟು ನಂದಿನಿ ಅಂಗಡಿಯನ್ನು ತೆರವು ಮಾಡಿದ್ದೀರಿ ನೀವು? ಎಷ್ಟು ತೆರವು ಮಾಡಿದ್ದೀರಿ ನೀವು? ಮಾಡಿದ್ದು ಯಾವುದೋ ನಂದಿನಿ ಲೈಸೆನ್ಸ್ ಕೊಟ್ಟು ಅಲ್ಲಿ ಯಾವುದೋ ಒಂದು ಬೇರೆ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತವರನ್ನು ನೀವು ತೆರವು ಮಾಡಿದ್ದೀರಿ. ಆದ್ರೆ ನಂದಿನಿ ಅಂತ ನೀವು ಹೇಗೆ ಹೇಳಿದಿರಲ್ಲ, ನಂದಿನಿಯಲ್ಲಿ ಹಾಲು ವ್ಯಾಪಾರ ಮಾಡಬೇಕು, ನಂದಿನಿದು ಪ್ರಾಡಕ್ಟೇ ಇರಬೇಕು ಹೇಳಿದ ನಂದಿನಿ ಅಂಗಡಿಯಲ್ಲಿ ಇಷ್ಟು ನಿಮ್ದು ಲೆಕ್ಕ ಉಂಟು, ನಂದಿನಿ ಗೂಡಿಗೆ ಎಷ್ಟು ಕೊಡ್ಬೇಕಂತ. ಇಡೀ ಭೂ ಕಬಳಿಕೆ ಮಾಡಿ ದೊಡ್ಡ ದೊಡ್ಡ ಅಂಗಡಿಗಳನ್ನು ಮಾಡಿ ಸಿಕ್ಕಿದ ಎಲ್ಲ ಸಾಮಾನು ಹಾಕಿ ವ್ಯಾಪಾರ ಮಾಡ್ತಿದ್ದೀರಲ್ಲ, ನಿಮ್ಮದೇ ಕಾರ್ಪೊರೇಟ್ನವರವರ ಕುಟುಂಬದವರು ಮಾಡುವಾಗ ನಿಮಗೆ ಕಣ್ಣು ಕಾಣುದಿಲ್ವಾ? ತಾಕತ್ತಿದ್ರೆ ಅದನ್ನು ತೆಗೀರಿ. ಪಾಪದವನಿಗೊಂದು ನ್ಯಾಯ, ದೊಡ್ಡವನಿಗೊಂದು ನ್ಯಾಯ ಅಲ್ಲ. ನಾನು ಯಾರನ್ನು ಕೈ ತೋರಿಸುವುದಿಲ್ಲ, ಆದ್ರೆ ವ್ಯವಸ್ಥೆಗೆ ಸಂಬಂಧ ಪಡುವಾಗ ಯಾವ ರೀತಿ ವ್ಯವಸ್ಥೆ ಇರಬೇಕು ಅದೇ ವ್ಯವಸ್ಥೆಯಲ್ಲಿ ಇದ್ದವರಿಗೆ ಮಾತ್ರ ಕೊಡಬೇಕು. ದೊಡ್ಡವನಿಗೊಂದು ರೀತಿ, ಪಾಪದವನಿಗೊಂದು ರೀತಿ ಬೇರೆ ಅಲ್ಲ. ಆಗಸ್ಟ್ ಹದಿನೆಂಟಕ್ಕೆ ನೀವು ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ ಹೇಳಿದಿರಲ್ಲ ನೀವು, ನಿಮ್ಮ ಕಾರ್ಯಾಚರಣೆ ಮುಗೀತಾ? ಕೇವಲ ಒಂದು ನಿಮಗೆ ಬೇಕಾದ ವಾರ್ಡಿಗೆ ಕೊಂಡೋಗಿ ಕಾರ್ಯಾಚರಣೆ ಮಾಡಿದ್ರಲ್ಲ, ಅರವತ್ತು ವಾರ್ಡಿದು ಎಲ್ಲ ತೆರವು ಮಾಡಿದ ನಂತರ ಮಾತ್ರ ನೀವು ವ್ಯವಸ್ಥೆ ಮಾಡಬೇಕು. ಪಾಪದವನೊಂದೆಲ್ಲ ನೀವು ಒಡೆದು ಬಡ್ದು ಕೊಂಡೋಗಿ ಚಂದ ಮಾಡಿ ಈಗ ಸಹ ವ್ಯಾಪಾರ ಮಾಡ್ತಿದ್ದಾರೆ. ನಿಮ್ಮ ಕಟ್ಟಡದ ಮುಂದೆ ಹೂವಿನ ವ್ಯಾಪಾರಿಗಳು ಫುಟ್ಪಾತ್ ಅಲ್ಲಿ ಇದ್ದೆ, ಪಾನ್ ನೀವು ಪಾನಿಪುರಿ ಅಂತ ಹೇಳಿದ್ದೀರಿ, ಅಲ್ಲಿ ಉಂಟು ಫುಟ್ಪಾತ್ ಅಲ್ಲಿ ನಿಮ್ದೇ ಮುಂದೆ ಉಂಟು, ಕಟ್ಟಡದ ಮುಂದೆ ಇಪ್ಪತ್ತು ವರ್ಷದಿಂದ ಅವ ಬಿಸ್ನೆಸ್ ಮಾಡ್ತಿದ್ದಾನೆ. ಅವರನ್ನೆಲ್ಲ ನಿಮ್ಗೆ ತೆರವು ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದವರು ನೀವು ಊರಿನವರಿಗೆ ಹೇಳ್ತಿದ್ದೀರಲ್ಲ. ಮೇಯರ್ ಅವರೇ, ನಾನು ಕೇಳಿದ ಪ್ರಶ್ನೆಗೆ ಎಲ್ಲ ನೀವು ಉತ್ತರ ಕೊಡಬೇಕು. ನಾನು ನಿಮ್ಮ ಹತ್ರ ಕೇಳುದು ಹತ್ತು ಸಾಂಕೇತಿಕವಾಗಿ ಕೊಟ್ಟವರದ್ದು ಲಿಸ್ಟ್ ನನಗೆ ಬೇಕು. ಇನ್ನೂರು ಇನ್ನೂರೈವತ್ತು ಒಬ್ಬನ ಹೆಸರಲ್ಲಿ ಉಂಟು ಅಂತ ಹೇಳಿದಿರಲ್ಲ, ದಾಖಲೆ ಇಲ್ಲದು ಏನೂ ಇಲ್ಲದೆ ಮಾತಾಡುವ ಮೇಯರ್ ಇದು ಪ್ರೆಸ್ ಮೀಟ್ ಕರೆಯುವಾಗ ನಿಮಗೂ ಗೊತ್ತಿರಬೇಕು. ಒಂದು ಮಾಧ್ಯಮದವರು ಕೇಳುವ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಮೇಯರ್ಗಳು ನೀವು. ನಿಮ್ಗೆ ಆಗದಿದ್ರೆ ಆ ಚಾರಿಂದ ಇಳೀರಿ, ಆ ಚಾರಿಂದ ಇಳೀರಿ.